ಇನಿ ನಮ್ಮ ಸಜ್ಜಿಗೆ ಉಪ್ಪಿಟ್ಟು, the special ಉಪ್ಪಿಟ್ಟು. ಪಂಡ ಊರಲ್ಲಿ ಎಲ್ಲಾಡು ಉಪ್ಪಿಟ್ಟು ಮಲ್ಪುವೆರ್, ಏರ್ಲ ಜೋಕುಲ ತಿನ್ಪುಜೆರ್, ದಾಯೆಗಂದ್ ತಿನ್ಪುಜೆರ್ ಪಂಡ ಇತ್ತೆ ತೂಲೆ, ಇತ್ತೆ ಇದು ಹೊಸ ಸ್ಟೈಲ್ ಅಡಿಗೆ ಮಲ್ತ್ ತೋಜುವೆ. ಓ ಸಜ್ಜಿಗೆ. ನೆಕ್ಸ್ಟ್ ಕಡಲೆ ಉಂಟು ಫ್ರೈ ಮಲ್ಪುಗ ಖಾಲಿ ಮತ್ತೆ. ತೂಲೆ, ಕಡಲೆ ಕಡಲೆ ಕಾಯಿ ಕಡಲೆ ಮಾತ್ರ ಎಣ್ಣೆ ಪಾಡ್ದು ನೆಲಕಡಲೆ ಮಾಡ್ತಾರೆ. ಅದನ್ನು ಕಡಲೆ. ಓಕೆ. ನೆಕ್ಸ್ಟ್ ಎಂಕುಲು ಸಜ್ಜಿಗೆ, ಒಂಜಿ ಲೋಟ ಸಜ್ಜಿಗೆ ಮಾತ್ರ ಎಂಕುಲು ಸಜ್ಜಿಗೆ ಮಲ್ಪುನು ಉಪ್ಪಿಟ್ಟು. ಬೊಕ್ಕ ಉದ್ದಿನ ಬೇಳೆ ತುಲೆ, ಉದ್ದಿನ ಬೇಳೆ, ಸಾಸಿವೆ, ಜಡಿ ನೀರುಳ್ಳಿ, ಜಡಿ ಕಾಯಿ ಮುಂಚಿ. ಇತ್ತೆ ಒಂಚೂರು ತಾರದೆಣ್ಣೆ ಪಾಡೋದಿಲ್ಲ, ತಾರದೆಣ್ಣೆ. ತಾರದೆಣ್ಣೆ ಪಣ್ಣಾಗ ಸಾಸಿವೆ ತುಲೆ, ಸಾಸಿವೆನ ಸಾಸಿವೆ ಅವು ಪುಡಾನ ಆಗುತ್ತದೆ. ಉದ್ದು ಅಂತ ಉದ್ದು. ನೆಕ್ಸ್ಟ್ ನೆಕ್ಸ್ಟ್ ನೀರುಳ್ಳಿ. ಎಸ್, ನೀರುಳ್ಳಿ ಪಡ ಅರ್ಧ ಕಂಡೆ ನೀರುಳ್ಳಿ. ಐತೊಟ್ಟಿಗೆ ಕಾಯಿ ಮೆಣಸು.
ನೀರುಳ್ಳಿ ಕೆಂಪು ಕಲರ್ ಬರುತ್ತೆ. ನೀರುಳ್ಳಿ ಕೆಂಪು ಕಲರ್ ಇದ್ದು ಫಸ್ಟ್ ಕ್ಲಾಸ್ ಉಪ್ಪಿಟ್ಟು, ಫಸ್ಟ್ ಕ್ಲಾಸ್ ಉಪ್ಪಿಟ್ಟು. ಚೋಲ್ ಚೋಲ್ ಒಂಜಿ ಲೋಟೆ ಸಜ್ಜಿಗೆಗೆ ಒಂಜಿ ಗ್ಲಾಸ್, ಒಂಜಿ ಗ್ಲಾಸ್. ನೆಕ್ಸ್ಟ್ ನೆಕ್ಸ್ಟ್ ಒಂಜಿ ಮುಕ್ಕಾಲು ಲೋಟೆ, ಒಂಜಿ ಮುಕ್ಕಾಲು ರಡ್ಲ ಪಾಡು. ಓಕೆ, ಬೆಚ್ಚ ಆಗ್ತದೆ. ತಾರೆ ಅರ್ಧ ಗಡಿ ತಾರೆ, ತಾರೆ ಅರ್ಧ ಗಡಿ ಅಲ್ಲೇ ಅರ್ಧ ಗಡಿ ತಾರಾಯಿನೇ ಮತ್ತೆ ಪಾಡು. ಐತೊಟ್ಟಿಗೆ ಕೊದ್ದಿ ಪೇರು ಬಿಡೋಡು ಆಯ್ತು. ಆ ಪೇರು ಬಿಡ್ನೆಟ್ಟ ಬರ್ತದೆ. ಪೇರು ಬಿಡ್ನೆಟ್ಟ ತುದಕ್ಕೆ ಕೊದ್ಯೊಂದುಂಡು, ಕೊದ್ಯೊಂದುಂಡು, ಕೊದ್ಯೊಂದುಂಡು. ಪೇರು ಬುಡೋಡಾಯ್ತು. ತಾರಾಯ್ದ ಪೇರು ಸರಿ ಬುಡ್ನಾಗ ಟೇಸ್ಟ್ ಬರ್ಪುಂಡು ಸಜ್ಜಿಗೆ. ಅವು ಪೂರೆಲ್ಲ ತಿನ್ನೋದು. ಕೆಲವು ಕೆಲವು ಹೋಟೆಲ್ದ ಭಾರಿ ಟೇಸ್ಟ್ ಉಂಡು ಸಜ್ಜಿಗೆ. ಇಲ್ಲಿ ಇಲ್ಲಿಡ್ ಮಲ್ತಿನ ಸಜ್ಜಿಗೆ ತಿನ್ಪಿನ ಇಜ್ಜಿ. ಬಯ್ಯ ಮುಟ್ಟಲ ಒರಿಯೋದು ಪೋಪಿನ ಉಂಟು ಸಜ್ಜಿಗೆ. ಆಂಡ ಅದು ಮಾತ್ರ ಜೋಕುಲು ತಿನ್ನಲು ಬುಡ್ಪಿನ ರಡ್ಡ್ ರಡ್ಡ್ ಪ್ಲೇಟ್ಲ ತಿನ್ಪೆರ್. ಎಂಕ್ಲ ಇಲ್ಲಡ್ ರಡ್ಡ್ ಪ್ಲೇಟ್, ಎಂಕ್ಲ ಇಲ್ಲಡ್ ಇಲ್ಲಡ್ ನನ್ನ ಮಿಸ್ಸಸ್ ಮಲ್ತಿನ ತಿನ್ಪುನೆ ಯಾನ್ ಮಲ್ತಿನ ಸಜ್ಜಿಗೆ ತಿನ್ಪೆ ಪಂಡ ದಾಯೆ ನಮ್ಮ ಟೇಸ್ಟ್ ಅದು ಪೂರ ಮಲ್ಪುತ್ತಲೆ ಇಂಚ ಈ ರೀತಿ. ಉಪ್ಪು ಉಪ್ಪು ಜಾಸ್ತಿ ಪಾಡ್ರೆ ಉಪ್ಪುಲೆ ಇಂಜಿ ಅದ ಇಂಜಿ ನಮಗೆ ಏತ್ ಬೋಡು ಆತ್ ಮಲ್ಪೊಡು. ಫಸ್ಟ್ ತೂವೊಡೆ ದಾಯೆ ಗೊತ್ತುಂಡೆ ಟೇಸ್ಟ್ ತೂವೊಡು. ಚೂರು ಉಪ್ಪು. ಉಪ್ಪು ಆರಾಮ ಕೊದ್ಯೊಂದು ಬಂದಾಗ ಓಕೆ. ಮತ್ತೆ ಬೆಂಕಿ ಉಪ್ಪು ಉಪ್ಪು ಜಾಸ್ತಿ ಉಪ್ಪುಲ ಕಷಾಯ ఒక ಸಕ್ಕರೆ ಉಂಟು. ಸಕ್ಕರೆ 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 ಬರಲಿ. ಸಕ್ಕರೆ ಒಂಜಿ 2 ಚಮಚದ ಮಾಡ್ಕೊಂಡು ಅವು ಸ್ವೀಟ್ ಅನ್ನೋದು. ಅಂಚ ಭಾರಿ ಟೇಸ್ಟ್ ಅಂತ. ಮತ್ತು ಸಜ್ಜಿಗೆ ಉಂಟತೆ, ಸಜ್ಜಿಗೆ ಈ ಸಜ್ಜಿಗೆನ ಇದು ಸಮ ಕೊದ್ದಿ ಬೊಕ್ಕ ಸರಿ. ಬೊಕ್ಕ ಎಂಕಲ್ನ ಚಾನೆಲ್ ಪೂರಲ ತಿಕ್ಕುಂಡು. Yoga, karate, self defence, skating, news ಪೂರ ಎನಿಬಡಿ ಎವ್ರಿಬಡಿ ಈ ಒಂಜಿ ಚಾನೆಲ್ ಮಾತ್ರ ಪೂರಲ ತಿಕ್ಕುಂಡು ಪಂಡ A to Z ತಿಕ್ಕುಂಡು ಪಂಡ ಈ ಚಾನೆಲ್ ಮಾತ್ರ. ಈ ಚಾನೆಲ್ ಸಬ್ಸ್ಕ್ರೈಬ್ ಮಲ್ಪುಲೆ, ನಿಕ್ಲೆ ಪೂರಲ ತಿಕ್ಕುಂಡು. ಅದು ಒಂಜಿ ಪೂರ ಇಟ್ಲ ನಮ್ಮ ಇನ್ವಾಲ್ವ್ಮೆಂಟ್ ಆಪ ನಮ್ಮ ಪೂರ ನಮ್ಮ ಡಿಪಾರ್ಟ್ಮೆಂಟ್ ಪೋಣ ಅಡುಗೆ ಮಲ್ಪಲ ಗೊತ್ತುಪ್ಪೊಡು, ಪೂರ ಮಲ್ತ್ ಗೊತ್ತುಪ್ಪೊಡು. ಇಂಚ ಪೂರ ಅಡ್ವೆಂಚರ್ಸ್ ತಿಕ್ಕೊಂಡು ನಿಕ್ಲೆ. ಇದು ಸರಿ ಕೊದ್ದಿನಾಗ ಈ ಸಜ್ಜಿಗೆನ ಪಾಡೋಡು. ಒಂದು ಕೊದ್ಯೊಂದುಂಡು, ಕೊದ್ಯೊಂದುಂಡು. ಅಂಚನೆ ಬೊಕ್ಕ ಎಂಕಲ್ನ ಚಾನೆಲ್ ಯೋಗದ ಬಗ್ಗೆ ಯೋಗ ಯೋಗಡ್ ಯಾನ್ ಪೂರ ಡಿಪಾರ್ಟ್ಮೆಂಟ್ ಪೂರ ಯೋಗ ಕ್ಲಾಸ್ ಕೊರ್ಪೆ, ಕರಾಟೆ ಯೋಗ ಕೊರೊಂದುಲ್ಲೆ. ಅಂಚಾದ್ ಉಪ್ಪುನಗ ಆ ಐಟ್ಲ ಆ ಚಾನೆಲ್ ಉಂಡು. ಎಂಕಲ್ನ ಎಂಕ್ಲ ನೆಟ್ ಡಿಪಾರ್ಟ್ಮೆಂಟ್ ಪೂರ ಯೋಗ ಕರಾಟೆ ಪೂರ ಕ್ಲಾಸ್ ಕೊರೊಂದುಲ್ಲ. ಒಂಜಿ ಕುಕ್ಕಿಂಗ್ ಒಂಜಿ ಮಲ್ತ್ ತೋಜಪಾಗ ಜಸ್ಟ್ ಫಸ್ಟ್ ಎನ್ನ ಒಂಜಿ ಪ್ರಿಫರೆನ್ಸ್. ಯಾನ್ ಅಡುಗೆ ಮಲ್ಪುವೆ ಪಂಡ ನೆಕ್ ಜೊತೆ ಯೂಟ್ಯೂಬರ್ಗೋಸ್ಕರ ಮಾತ್ರ ಯಾನ್ ಸಜ್ಜಿಗೆ ಮಲ್ಪುನು. ಇಜ್ಜಿಂಡ ಮಲ್ಪುನೆಟ್ ಇಜ್ಜಿ ಸಜ್ಜಿಗೆ. ಅಂಚ ನಿಕುಲು ನೆನ್ ಪೂರ ತೂಲೆ. ಈ ಸಜ್ಜಿಗೆ ನೀವು ಉಪ್ಪಿಟ್ಟು ನಿಕುಲು ತಿನ್ನಂಡತೆ ಬೊಕ್ಕ ಕಂಟಿನ್ಯೂ ಇಂಚೆನೆ ಮಲ್ಪುವ. ಜೋಕುಲು ಪೂರ ಇಲ್ಲ, ಜೋಕುಲು ಪೂರ ಕೂಡ ಕೂಡ ಬೋಡು ಬೋಡು ಪಾರ್ಕ್ ತಿನ್ನೋಡು. ಅಂಚ ಸಜ್ಜಿಗೆ ಬೊಕ್ಕ ಒರಿದು ದಕ್ಕುಲೆಕ್ಕ ಆಯೆರೆ ಬಲ್ಲಿ ಅಪಲ. ಹಾಂ, ಉಂದು ತೂಲೆ, ಇಂದು ಫಸ್ಟ್ ಕ್ಲಾಸ್ ಸಜ್ಜಿಗೆ ಇತ್ತು ತೂಲೆ. ಅಣ್ಣ ಅಲ್ಲೇ ಪಾಡೊಂದು ತುಲೆ ಪಾಡ್ನ ತುಲೆ. ನಾನ ಉಂದು ಮಲ್ತೊಂದು ತುಲೆ ಈಗ ತಿರ್ಗ ಉಪ್ಪುಡು. ಆಂಡ ತಾರೆ ಒಂತೆ ಜಾಸ್ತಿ ಆಂಡ್. ತಾರೆ ಪಂಡ ನಮ್ಮ ಇತ್ತೆ ತಾರೆ ಒಂತೆ ಜಾಸ್ತಿ ಆಂಡ ತೊಂದರೆ, ತಾರೆ ಟೇಸ್ಟ್ ಜಾಸ್ತಿ ಬರ್ಪುಂಡು. ಬೊಕ ಜಾಸ್ತಿ ಡ್ರೈ ಮಲ್ಪೆರೆ ಬಲ್ಲಿ ಸಜ್ಜಿಗೆನವೇ. ಅವು ನುಂಗೆರ್ಲ ಒಂತೆ ಗ್ರೇವಿ ಒಂಚೂರು ನೀರ್ದ ಅಂಶ ಒಂಚೂರು ಪೋಪೊಡು. ಸಜ್ಜಿಗೆ ಮಲ್ಪುನ ಒಂಜಿ ಕ್ರಮ ದಾಯೆ ಗೊತ್ತುಂಡೆ? ಹೋಟೆಲ್ದಕುಲು ದಾಯೆ ಟೇಸ್ಟ್ ಆಪುಂಡು ಪೂರ ಪನ್ಪೆರ್. ದಾಯೆಗಾತ್ರ ಟೇಸ್ಟ್ ಆಪುಂಡು ಪಂಡ ಉಂದು ಪೂರ ಇಂಚ ನಮ ಈ ಸಿಸ್ಟಮ್ಡ್ ಪೂರ ಮಲ್ಪುಯ. ನಮ ಮಲ್ಪುನ ಇಂಚ ನಮ ಬಂದು ತಿನ್ನುಂಡ ತಿನ್ನಾಡ್ ಪಂಡುದು ಒಟ್ಟಾರೆ ಮಲ್ತ್ ಪಾಡು. ಹಾಂ, ಕೆಲವು ದೇವಸ್ಥಾನ ಪೂರ ಮಲ್ಪುವೆರ್ ಪಂಡ ಆತಾತ್ ಭಕ್ತಾದಿಲು ಕಾಸು ಕೊರ್ಪೆರ್. ಆಂಡ ದಾಲ ಅದು ಎಂಕ್ಲ ಸಜ್ಜಿಗೆ ಎಂಕುಲು ನಮ್ಮ ಪರ್ಸನಲ್ ಯೂಸ್ಗಾತ್ರ ಮಲ್ಪುನ ಬಾರಿ ಟೇಸ್ಟ್ ಟೇಸ್ಟ್ ಮಲ್ಪೊಡು. ನೆಟ್ ತಿನ್ಪಿನ ವಿಷಯಡ್ ಕಾಂಪ್ರಮೈಸ್ ಉಪ್ಪೆರೆ ಬಲ್ಲಿ. ಒಯ್ಟ್ಲ ವೈಟ್ಲ ಉಂದು ಉಪ್ಪೆರೆ ಕಂಫರ್ಟ್ ಆದ್ ಕಂಫರ್ಟ್. ಜೀವನಡ್ ಬದುಕಿನ ಪೊರ್ಲುಡು ಖುಷಿ ಖುಷಿ ಬದುಕು. ಏಪಲ ನಮ್ಮ ಅಂದು ಮಲ್ಪೆರೆ ಬಲ್ಲಿ. ಐಟ್ ಪೂರ ಹ್ಯಾಪಿ ಆದುಪ್ಪೊಡು, ದಿನಲ ಖುಷಿ ಖುಷಿ ಆದುಪ್ಪೊಡು. ಬೊಕ ಇತ್ತೆ ಉಂದು ಉಪ್ಪಿಟ್ಟು ರೆಡಿ ರೆಡಿ ಉಪ್ಪಿಟ್ಟು. ಗ್ಯಾಸ್ ಬಂದ್ ಮಲ್ಪೊಡು, ಗ್ಯಾಸ್ ಬಂದ್. ಪ್ಲೇಟ್.
ಬೇಬಿ ಟೈಪ್, ಬೇಬಿ ಟೈಪ್. ಇದು ಸಜ್ಜಿಗೆ ರೆಡಿ ತುಲೆ, ಸಜ್ಜಿಗೆ ರೆಡಿ. Thanks. ನಾನೆಲ್ಲ ನಿಕ್ಲು ಭಾಳ ಸೊಗದು, ಭಾಳ ಸೊಗದು, ಭಾಳ ಸೊಗದು. ಹ್ಞೂ ಹ್ಞೂ ನಮ್ಮನೆ ನಮ್ಮನೆ ತಿನ್ಪಿ ಹೆಚ್ಚಿಂದ ಈ ಯೂಟ್ಯೂಬ್ ಹತ್ರ ದಾರಿ ಗೊತ್ತುಂಡೆ. ಇದು ಇಲ್ಲ ಇಲ್ಲ, ಹೊಸ ಹೊಸ ಅಡಿಗೆ ಶುರು ಆಗ್ತದೆ. ದಾರಿ ಗೊತ್ತುಂಡೆ, ಇದು ಏರ್ಲ ಮಲ್ತೊಂದಿತ್ತು ಅಡಿಗೆ. ಇದು ಓ ಯೂಟ್ಯೂಬ್ ಮಲ್ಪುದು ನಮ್ಮ ಅಂಚಾದ ನಮ್ಮ ಆರೋಗ್ಯ ಎಡ್ಡೆ. ಟೋಟಲಿ ನಮ್ಮ ಸಾಮಾನ್ಯ ಸಾಮಾನ್ಯ ಆಡ ದಿನ ಪೂರ ಯೋಗ ಪೂರ ಎಕ್ಸಸೈಸ್ ಪೂರ ಮಲ್ಪುಲೆ. ದಾಯೆ ಗೊತ್ತುಂಡೆ, ಬಾಡಿನ ಏಪಲ ಕೊಲೆಸ್ಟ್ರಾಲ್ ತಿಂಜರೆ ಖುಷಿ ಖುಷಿ ಇಡುಪ್ಲೆ, ಬಿ ಹ್ಯಾಪಿ. ವೈಟ್ಲ ಜೀವನ ಮೂಜೆ ದಿನ ಉಪ್ಪುನಿ, ಉನ್ಪಿನಿ ತಿನ್ಪಿನಿ ಜೆಪ್ಪು. ಆಂಡ ಎಕ್ಸಸೈಸ್ ಮಾತ್ರ ಬೋಡೆ, ಯೋಗ ಬೋಡೆ ಬೋಡೆ. ಅಂದರೆ ಓಯೆಲ್ಲ ಏಮ್ ತೂತ್ ಮಲ್ಪುಲೆ. ಓಕೆ, ಆಂಡ ಭಾರಿ ಟೇಸ್ಟ್ ಅದನ್ನು ನಿಕುಲ ಮಲ್ಪುಲೆ, ನಿಕುಲ ಇಲ್ಲಡ್ ಮಲ್ತು ಈ ಟೇಸ್ಟ್ ತೂಲೆ. ಒಂಜಿ ವೇಳೆ ನಿಕ್ಲೆ ಸಬ್ಸ್ಕ್ರೈಬ್ ಉಂದು ಮಲ್ತುಂಡು ಒಟ್ಟಾರೆ ಮಲ್ಪುವೆ ಆಂಡ ಉಂದು ಮಲ್ತ್ ತೂಲೆ. ಐದು ಬೊಕ್ಕ ಸಬ್ಸ್ಕ್ರೈಬ್ ಬರ್ಲೆ. ಇತ್ತೇನೆ ಕೊರಜಿ ಸಬ್ಸ್ಕ್ರೈಬ್ ನಿಕುಲು ಬೊಕ್ಕನೆ ಕೊರ್ಲೆ. Thank you. Subscribe ಮಲ್ಪುಲೆ. ಇಂಚಿನ ಜಿಂಜ ಟೈಪ್ ದಾಯನ ಕುಕ್ಕಿಂಗ್ ಮಲ್ತ್ ನಿಕ್ಲೆ ತೋಜಿಪವೆ. ಬೊಕ್ಕ ನಿಕುಲ ಮಲ್ತ್ ಇಂಚಿನ ತಿನ್ಲೆ. ಬಿ ಹ್ಯಾಪಿ, ಖುಷಿ ಖುಷಿ ಓಯ್ಲ ತಿನ್ನೋದು ಮನಸ್ಸು ಮನಸ್ಸು ತೃಪ್ತಿ ಆಯಿ ಲೆಕ್ಕ ನಾನು ಅಡಿಗೆ ಮಲ್ಪಲೆ, ತಿನ್ಲೆ. ಪೂರೆಲ್ಲ ಖುಷಿಯಾದ ತೂಲೆ, ಪೂರೆಲ್ಲ ನಮ್ಮನ್ನು ಖುಷಿ ಆಗ್ತದೆ. ಇದುವೇ ನಮ್ಮ ಕ್ರಿಯೇಟ್ ಚಾನೆಲ್. ಈ ಚಾನೆಲ್ ಸಬ್ಸ್ಕ್ರೈಬ್ ಮಲ್ಪಲೆ. Thank you.